Hi friends, L K Study Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರಿಂದು ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕದ ಬಗ್ಗೆ ತಿಳಿಲೇಬೇಕಾಗಿರ್ತಕ್ಕಂತಹ ಒನ್ ಲೈನರ್ ಸ್ಟೇಟ್ಮೆಂಟ್ಗಳನ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಇಪ್ಪತ್ತೈದು ಅಂಶಗಳನ್ನ ತೊಗೊಂಬಂದಿದ್ದೀನಿ. ಈ ಒಂದು ವಿಷಯಗಳ ಬಗ್ಗೆ ನಾವು ತಿಳಿಲೇಬೇಕಾಗುತ್ತೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಲ್ಲೂ ಕೂಡ ಒನ್ ಮಾರ್ಕ್ಸ್ ಪ್ರಶ್ನೆಗಳನ್ನು ಕೇಳುವಂಥ ಅವಕಾಶ ಇದೆ ಅಂತ ಹೇಳ್ತೀವಿ. ಸೊ ಅದ್ರ ಜೊತೆಗೆ ನಾವು ಬೇಸಿಕ್ ಆಗಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಿ ಮಾಡ್ತಿದ್ದೀವಿ ಅಂದರೆ ಇಷ್ಟೊಂದು ಅಂಶಗಳು ನಮ್ಮ ಬಾಯಲ್ಲೇ ಇರಬೇಕಾಗುತ್ತೆ. ಸೊ ಆ ಒಂದು ಅಂಶಗಳ ಬಗ್ಗೆ ಈ ವಿಡಿಯೋದಲ್ಲಿ ಬೆಳಕು ಚೆಲ್ಲೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ಇದು ಪ ಭಾಗ ಒಂದಾಗಿರುತ್ತೆ, ಭಾಗ ಎರಡು, ಭಾಗ ಮೂರನ್ನು ಕೂಡ ತರುವಂಥ ಒಂದು ಪ್ರಯತ್ನ ಇರುತ್ತೆ ಸ್ನೇಹಿತರೆ, ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಮೊದಲನೇದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ, ಕರ್ನಾಟಕದ ಬಗ್ಗೆ ಇರ್ತಕ್ಕಂಥ ಸಾಮಾನ್ಯ ಜ್ಞಾನ ವಿಷಯಗಳು ಯಾವುದಪ್ಪ ಅಂತ ಕೇಳಿದಾಗ, ನಾವು ಕರ್ನಾಟಕ ರಾಜ್ಯದವರಾಗಿ ಸೊ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಾಗಿರುತ್ತೆ. ಸೊ ನಮ್ಮ ರಾಜ್ಯದ ವಿಸ್ತೀರ್ಣ ಎಷ್ಟಪ್ಪ ಅಂತಂದರೆ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ಷ್ಟು ವ್ಯಾಪ್ತಿಯನ್ನು ಒಳಗೊಂಡಿದ್ದೇವೆ. ಇನ್ನು ಜನಸಂಖ್ಯೆ ಎಷ್ಟಪ್ಪ ಅಂತ ಕೇಳಿದಾಗ ಆರು ಕೋಟಿ ಹನ್ನೊಂದು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಜನಸಂಖ್ಯೆಯನ್ನು ನಾವು ಹೊಂದಿದ್ದೇವೆ ಅನ್ನುವಂಥದ್ದು ವಿಶೇಷ ಆಗ್ತದೆ ಸ್ನೇಹಿತರೆ. ಜನಸಂಖ್ಯೆ ಆಯಿತು. ನೆಕ್ಸ್ಟ್ ಒಟ್ಟು ಸಾಂದ್ರತೆ, ಜನಸಾಂದ್ರತೆ ಎಷ್ಟಪ್ಪ ಅಂತಂದರೆ ಮುನ್ನೂರ ಹತ್ತೊಂಬತ್ತು ಪ್ರತಿ ಚದರ ಕಿಲೋಮೀಟರ್ಗೆ ಅನ್ನುವಂಥದ್ದು. ಒಟ್ಟು ಲಿಂಗಾನುಪಾತ ಅಂತ ಕೇಳಿದಾಗ ಒಂಬೈನೂರ ಎಪ್ಪತ್ತ್ಮೂರು ಜನಗಳನ್ನು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ಒಟ್ಟು ನಮ್ಮ ಕರ್ನಾಟಕದ ಸಾಕ್ಷರತೆ ಕೇಳಿದಾಗ seventy five point three six, ಎಪ್ಪತ್ತೈದು ಪಾಯಿಂಟ್ ಮೂರು ಆರು ಪರ್ಸೆಂಟೇಜಷ್ಟು ನಮ್ಮ ಕರ್ನಾಟಕದ ಜ ಸಾಕ್ಷರತೆಯನ್ನು ನಾವು ಒಟ್ಟು ಸಾಕ್ಷರತೆಯನ್ನು ಕೂಡ ನಾವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಮುಂದಿನ ಸ್ಲೈಡ್ಸಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ, ಪುರುಷರ ಸಾಕ್ಷರತೆ ಎಷ್ಟು ಅನ್ನುವಂಥದ್ದು ಪ್ರಶ್ನೆಗೆ ರೈಸ್ ಆಗುವಂಥ ಅವಕಾಶ ಇದೆ. ಸೊ ಎಂಬತ್ತೆರಡು ಪಾಯಿಂಟ್ ಎಂಟು ಐದು ಅನ್ನುವಂಥದ್ದು. ಇನ್ನು ಮಹಿಳೆಯರ ಸಾಕ್ಷರತೆ ಅಂತ ಕೇಳಿದಾಗ ಅರವತ್ತೆಂಟು ಪಾಯಿಂಟ್ ಒಂದು ಮೂರು ಅನ್ನುವಂಥದ್ದಾಗುತ್ತೆ. ಇನ್ನು ವಿಸ್ತೀರ್ಣದಲ್ಲಿ ದೊಡ್ಡದಾಗಿರ್ತಕ್ಕಂತಹ ಜಿಲ್ಲೆ ಬೆಳಗಾವಿ ಅನ್ನುವಂಥದ್ದಾಗುತ್ತೆ. ಇನ್ನು ವಿಸ್ತೀರ್ಣಕ್ಕೆ ಸಂಬಂಧಪಟ್ಟ ಹಾಗೆ ಕಡಿಮೆ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಜಿಲ್ಲೆ ಯಾವುದಪ್ಪ ಅಂತ ಕೇಳುವಂಥ ಅವಕಾಶ ಇದೆ, ಬೆಂಗಳೂರು ನಗರ ಅನ್ನುವಂಥದ್ದಾಗುತ್ತೆ. ಇನ್ನು ಕರ್ನಾಟಕವು ಭಾರತದ ಜನಸಂಖ್ಯೆಯಲ್ಲಿ ಎಂಟನೇ ಅತಿ ದೊಡ್ಡ ರಾಜ್ಯ ಅಂತ ಹೇಳಿದ್ವಿ. ಎಂಟನೇ ಸ್ಥಾನದಲ್ಲಿದೆ ನಮ್ಮ ರಾಜ್ಯ ಅನ್ನುವಂಥದ್ದು, ಎಂಟನೇ ಸ್ಥಾನದಲ್ಲಿದೆ ಜನಸಂಖ್ಯೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಭಾರತ ದೇಶದಲ್ಲಿ ಅನ್ನುವಂಥದ್ದು. ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ರಾಜ್ಯ ಯಾವುದಪ್ಪ ಅಂತಂದರೆ ಉತ್ತರ ಪ್ರದೇಶ ಅನ್ನುವಂಥದ್ದಾಗುತ್ತೆ. ಇನ್ನು ಕರ್ನಾಟಕವು ವಿಸ್ತೀರ್ಣದಲ್ಲಿ ಭಾರತದಲ್ಲಿ ಏಳನೇ ರಾಜ್ಯವಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರೆ, ಆ ನಂಬರ್ಸ್ಗಳನ್ನು ಕೂಡ ನಾವು ತಿಳಿತಾ ಹೋಗಬೇಕಾಗುತ್ತೆ. ಇನ್ನು ಕರ್ನಾಟಕದಲ್ಲಿ ಇರ್ತಕ್ಕಂಥ ಜಿಲ್ಲಾ ಪಂಚಾಯಿತಿಗಳ ಸಂಖ್ಯೆ ಮೂವತ್ತು ಅನ್ನುವಂಥದ್ದು. ಇನ್ನು ನಮ್ಮ ಕರ್ನಾಟಕದಲ್ಲಿ ತಾಲೂಕು ಕೇಂದ್ರಗಳು ನೂರ ಎಪ್ಪತ್ತಾರು, recently fifty four plus add ಆಗಿದೆ, ಬಟ್ ಅದು ಇನ್ನೂ ಸ್ಟಿಲ್ ನಾವು not confirmed ಅನ್ನುವಂಥದ್ದು. ಇನ್ನು ಕರ್ನಾಟಕದಲ್ಲಿನ ಒಟ್ಟು ಗ್ರಾಮ ಪಂಚಾಯಿತಿಗಳ ಸಂಖ್ಯೆ ಆರು ಸಾವಿರದ ಹತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳನ್ನ ಹೊಂದಿದ್ದೇವೆ. ಇನ್ನು ಕರ್ನಾಟಕದಲ್ಲಿನ ಹಳ್ಳಿಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ ಇಪ್ಪತ್ತೇಳು ಸಾವಿರದ ನಾನ್ನೂರ ಎಂಬತ್ತೊಂದು ಹಳ್ಳಿಗಳನ್ನು ಕರ್ನಾಟಕ ರಾಜ್ಯ ಹೊಂದಿದೆ ಅನ್ನುವಂಥದ್ದಾಗುತ್ತೆ. ಇನ್ನು ಕರ್ನಾಟಕ ರಾಜ್ಯದ ಲಾಂಛನ ಗಂಡು ಬೇರುಂಡ, ಕರ್ನಾಟಕದ ನಾಡಗೀತೆ ನಮಗೆಲ್ಲ ಗೊತ್ತಿರೋ ಹಾಗೆ ಜೈ ಭಾರತ ಜನನಿಯ ತನುಜಾತೆ ಅನ್ನುವಂಥದ್ದಾಗುತ್ತೆ. ಇನ್ನು ಮುಂದಿನ ಸ್ಲೈಡ್ಸಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಕರ್ನಾಟಕ ರಾಜ್ಯದ ರಾಜ್ಯ ನೃತ್ಯ ಯಾವುದು ಅನ್ನುವಂಥ ಕೇಳುವಂಥ ಅವಕಾಶ ಇದೆ, ಯಕ್ಷಗಾನ. ಕರ್ನಾಟಕ ರಾಜ್ಯ ಪಕ್ಷಿ ನೀಲಕಂಠ. ಕರ್ನಾಟಕ ರಾಜ್ಯದ ಪ್ರಾಣಿ ಏಷ್ಯನ್ ಆನೆ ಅನ್ನುವಂಥದ್ದು. ಇನ್ನು ನಮ್ಮ ರಾಜ್ಯದ ಹೂವು ಯಾವುದಪ್ಪ ಅಂತಂದರೆ ಕಮಲ. ಮರ ಯಾವುದಪ್ಪ ಅಂತ ಕೇಳಿದಾಗ ಶ್ರೀಗಂಧ ಅನ್ನುವಂಥದ್ದು. ನಮ್ಮ ಭಾಷೆ ನಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡ. ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಯಾರು ಅನ್ನುವಂತಹ ಕೇಳುವಂಥ ಅವಕಾಶ ಇದೆ, ಕೆ ಸಿ ರೆಡ್ಡಿ ಅನ್ನುವಂಥದ್ದು. ಸೊ ಇಷ್ಟು basic information who not only for competitive exam, ಯಾವುದೇ ಒಬ್ಬ ವ್ಯಕ್ತಿ ನಾವು ಕರ್ನಾಟಕದಲ್ಲಿ ಇದ್ದೀವಿ ಅಂತಂದರೆ ನಮ್ಮ ರಾಜ್ಯದ ಬಗ್ಗೆ ಸಾಮಾನ್ಯವಾಗಿ ನಾವು ತಿಳ್ಕೊಳ್ಳೇಬೇಕಾಗಿರ್ತಕ್ಕಂಥದ್ದು ಸಾಮಾನ್ಯ ಜ್ಞಾನದ ವಿಷಯ ಆಗಿರುತ್ತೆ ಸ್ನೇಹಿತರೆ. ಅದರಿಂದ it is not only for competitive exam, it is it is it is required for all students ಅಂತ ಹೇಳ್ತಾ, ಸೊ ಇನ್ನು ಯಾರಿನ್ನೂ L K Study Circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್.